ಮನುಷ್ಯನ ಸೃಷ್ಟಿಯಾಗಿದ್ದು ಕೇವಲ ಮೂರು ಲಕ್ಷ ವರ್ಷಗಳ ಹಿಂದಷ್ಟೇ. ಅಂದ್ರೆ ಮನುಷ್ಯ ಈ ಭೂಮಿಗೆ ಇತ್ತೀಚೆಗಿನ ಅತಿಥಿ. ಹಾಗಾದ್ರೆ ಮನುಷ್ಯನಿಗಿಂತಲೂ ಮೊದಲು ಭೂಮಿಯ ಮೇಲೆ ಬೇರೆ ಯಾವುದಾದರೂ ನಾಗರಿಕತೆ ಅಸ್ತಿತ್ವದಲ್ಲಿತ್ತ? ಟೆಕ್ನಾಲಜಿಕಲಿ ಮನುಷ್ಯರಿಗಿಂತಲೂ ಅಡ್ವಾನ್ಸ್ ಆಗಿದ್ದ ನಾಗರಿಕತೆ ಈ ಭೂಮಿಯ ಮೇಲೆ ವಾಸಿಸುತ್ತಿತ್ತ? ಈ ಪ್ರಶ್ನೆ ಬಹಳ ಮುಖ್ಯವಾದದ್ದು. ಸ್ನೇಹಿತರೆ, ಈ ಪ್ರಮುಖ ಪ್ರಶ್ನೆಗೆ ಉತ್ತರ Silurian Hypothesis. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೋವಿನ್ ಸ್ಮಿತ್ ಮತ್ತು ಆಡಮ್ ಫ್ರಾಂಕ್ ಎಂಬ ವಿಜ್ಞಾನಿಗಳು ಪ್ರತಿಪಾದಿಸಿದಂತಹ ಸಿದ್ಧಾಂತವೇ ಸಿಲೋರಿಯನ್ ಸಿದ್ಧಾಂತ. ಸ್ನೇಹಿತರೆ, ಈ ಸಿದ್ಧಾಂತದ ಪ್ರಕಾರ ಮನುಷ್ಯನಿಗಿಂತಲೂ ಮೊದಲು ಅನೇಕ ಮುಂದುವರೆದ ನಾಗರಿಕತೆಗಳು ಭೂಮಿಯ ಮೇಲೆ ಜೀವಿಸಿದ್ದವು. ಹಾಗಾದ್ರೆ ಈಗಿರುವ ಮಾನವನ ನಾಗರಿಕತೆ ಭೂಮಿಯ ಮೇಲಿನ ಮೊಟ್ಟ ಮೊದಲ ನಾಗರಿಕತೆ ಅಲ್ಲ, ಅಥವಾ ಅತ್ಯಂತ ಮುಂದುವರೆದ.